ಧರ್ಮಸ್ಥಳ ಸಂಚುಕೋರರಿಗೆ ಸೋಲು, ಸನಾತನ ಧರ್ಮಕ್ಕೆ ಗೆಲುವು, ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಆಶಯ. ಸನಾತನ ಧರ್ಮವನ್ನ ಕಾಪಾಡ್ಕೊಂಡು ಬರ್ತಿರುವ ಶ್ರದ್ಧಾ ಕೇಂದ್ರಗಳಲ್ಲಿ ಒಂದಾಗಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿರುವ ದುಷ್ಟಕೂಟಕ್ಕೆ ಸೋಲಾಗ್ಲಿದ್ದು ಧರ್ಮಕ್ಕೆ ಜಯವಾಗ್ಲಿದೆ ಅಂತ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಅಭಿಪ್ರಾಯಪಟ್ಟರು. ಚಿಕ್ಕಬಳ್ಳಾಪುರ ನಗರದಿಂದ ಧರ್ಮಸ್ಥಳದವರೆಗೆ ಧರ್ಮ ಸಂಸ್ಥಾಪನೆಗಾಗಿ ಕೈಗೊಂಡಿದ್ದ ಯಾತ್ರೆಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿರುವ ವೀರೇಂದ್ರ ಹೆಗ್ಗಡೆಯವರು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಸೇವೆ ಸಲ್ಲಿಸ್ತಾ ಸಮಾಜವನ್ನ ಸನ್ಮಾರ್ಗದ ಕಡೆ ಕೊಂಡೊಯ್ತಿದ್ದಾರೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಮೂಲಕ ನಾಡಿನ ಮೂಲೆ ಮೂಲೆಗಳಲ್ಲಿರುವ ಸ್ತ್ರೀ ಶಕ್ತಿ ಸಂಘಗಳನ್ನ ಒಗ್ಗೂಡಿಸಿ ಅವರಲ್ಲಿ ಆರ್ಥಿಕ ಚೈತನ್ಯವನ್ನ ತುಂಬುತ್ತಿದ್ದಾರೆ. ಶ್ರೀ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಶತಮಾನಗಳಿಂದ ಅನ್ನದಾನವನ್ನ, ವಸತಿ ಸೌಕರ್ಯವನ್ನ ಏರ್ಪಡಿಸ್ತಾ ಬಂದಿದ್ದಾರೆ. ಇಂತಹ ಸಚ್ಚಾರಿತ್ರ್ಯವುಳ್ಳ ಕಾವೊಂದರ ಬಗ್ಗೆ, ಧರ್ಮಸ್ಥಳದ ಚಾರಿತ್ರ್ಯದ ಬಗ್ಗೆ ತಪ್ಪು ತಪ್ಪು ಸಂದೇಶಗಳನ್ನ ನೀಡ್ತಾ ಯುವಜನತೆಯನ್ನ ತಪ್ಪು ದಾರಿಗೆ ಎಳಿತಿರುವವರ ವಿರುದ್ಧ ಅಖಂಡ ಹಿಂದೂ ಸಮಾಜ ನಿಂತಿದೆ. ಈಗಾಗಲೇ ಧರ್ಮಸ್ಥಳ ಉಳಿಸಿ ಅಧರ್ಮಿಗಳನ್ನ ಅಳಿಸಿ ಕಾರ್ಯಕ್ರಮ ಚಾಲ್ತಿಯಲ್ಲಿದೆ. ನಮ್ಮ ನಾಯಕರ ಆದೇಶದ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರದಿಂದ ನೂರಾರು ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಿದ್ದೇವೆ. ಶ್ರೀ ಕ್ಷೇತ್ರದ ಬಗ್ಗೆ ಯಾರೇ ಅಪಪ್ರಚಾರ ಮಾಡಿದ್ರೂ ಅವರಿಗೆ ತಕ್ಕ ಶಾಸ್ತಿ ಮಾಡುವ ಶಕ್ತಿ ಮಂಜುನಾಥ ಸ್ವಾಮಿಗಿದೆ ಅಂತ ಸಾಬೀತಾಗಿದೆ. ಮುಸುಕುದಾರಿಯ ಆಟ ನಿಂತಿದೆ. ಅವರ ಹಿಂದೆ ಇದ್ದ ದುಷ್ಟಕೂಟದ ಆಟಗಳು ಬಂದಾಗಿದೆ. ಇನ್ನೇನಿದ್ರೂ ಧರ್ಮಕ್ಕೆ ಜಯ, ಧರ್ಮಕ್ಕೆ ಜಯ ಅಂತ ಹೇಳಿದ್ರು.
ಧರ್ಮಸ್ಥಳದ ವಿರುದ್ಧ ಸಂಚು ರೂಪಿಸಿ ಪಿತೂರಿ ನಡೆಸುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧ ಇಡೀ ಹಿಂದೂ ಸಮಾಜ ಎದ್ದು ನಿಂತಿದೆ. ಅದರಂತೆ ನಮ್ಮ ನಾಯಕರು ಕೊಟ್ಟ ಕರೆಯಂತೆ ಧರ್ಮಸ್ಥಳದ ಕಡೆಗೆ ನಾವೆಲ್ಲ ಭಕ್ತರು ಹೋಗ್ತಾ ಇದ್ದೇವೆ. ಸಾಗರೋಪಾದಿಯಲ್ಲಿ ಜನಗಳು ಧರ್ಮಸ್ಥಳದ ಜೊತೆ ನಿಂತು ನಮ್ಮ ಹಿಂದೂ ಧರ್ಮವನ್ನ, ನಮ್ಮ ಹಿಂದೂ ಧರ್ಮದ ಶಕ್ತಿಯನ್ನ ಎತ್ತಿ ಹಿಡಿದು ತೋರಿಸಲು ಎಲ್ಲರೂ ನಾವು ಧರ್ಮಸ್ಥಳಕ್ಕೆ ಯಾತ್ರೆ ಹೋಗ್ತಾ ಇದ್ದೀವಿ. ಅದರಂತೆ ಈ ದಿನ ಚಿಕ್ಕಬಳ್ಳಾಪುರದ ಎಲ್ಲ ಯುವ ನಾಗರಿಕರು, ಎಲ್ಲ ಧರ್ಮಸ್ಥಳದ ಭಕ್ತರು ಈ ದಿನ ನಾವು ಧರ್ಮಸ್ಥಳ ಯಾತ್ರೆಯಲ್ಲಿ ತೊಡಗಿಕೊಂಡಿದ್ದೇವೆ. ಈ ಮುಖಾಂತರ ಸಾಂಕೇತಿಕವಾಗಿ ನನ್ನ ಹಿಂದೂ ಧರ್ಮದ ವಿರುದ್ಧ ಹಾಗೂ ಧರ್ಮಸ್ಥಳದ ವಿರುದ್ಧ ಸಂಚು ರೂಪಿಸುತ್ತಿರುವ ಎಲ್ಲರಿಗೂ ನಾವೊಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ನಿಮ್ಮ ಈ ರೀತಿಯ ಯಾವುದೇ ಹೀನ ಕೃತ್ಯಗಳಿಗೆ ನಮ್ಮ ಹಿಂದೂ ಧರ್ಮವನ್ನ, ನಮ್ಮ ಧರ್ಮಸ್ಥಳದ ಮೇಲಿನ ನಂಬಿಕೆಯನ್ನ ಅಲುಗಾಡಿಸಲು ಸಾಧ್ಯವಿಲ್ಲ.
ನಾವೆಲ್ಲರೂ ಸಹ ಧರ್ಮಸ್ಥಳದ ಮಂಜುನಾಥನ ಆಶೀರ್ವಾದದಿಂದ ಇವತ್ತು ಏನು ಸಂತೃಪ್ತವಾಗಿದ್ದೇವೆ, ಅದಕ್ಕೆ ಕೃತಜ್ಞತೆಯನ್ನು ತೋರಲು ನಾವೆಲ್ಲ ಇವತ್ತು ಒಗ್ಗಟ್ಟಾಗಿ ನಿಂತಿದ್ದೇವೆ. ಧರ್ಮಸ್ಥಳದ ಜೊತೆ ನಾವಿದ್ದೇವೆ. ಇದರ ಹಿಂದೆ ಸಂಚು ರೂಪಿಸುತ್ತಿರುವ ಎಲ್ಲರಿಗೂ ನಾವು ಈ ಮುಖಾಂತರ ಎಚ್ಚರಿಕೆಯನ್ನ ಕೊಡೋದಕ್ಕೆ ಇಷ್ಟಪಡ್ತೇವೆ. ನಿಮ್ಮ ಈ ಆಟ ದೇವರ ವಿರುದ್ಧದ ಆಟ, ತುಂಬಾ ದಿನ ನಡೆಯೋದಿಲ್ಲ. ಈಗಾಗಲೇ ನಿಮ್ಮ ಮುಖವಾಡಗಳು ಕಳಚಿ ಬೀಳಲು ಶುರುವಾಗಿದೆ. ಇದನ್ನು ಮುಂದಿನ ಹಂತಕ್ಕೆ ನೀವೇನು ತಗೊಂಡೋಗ್ಬೇಕು ಅಂತಿದ್ದೀರಾ, ಅದರ ವಿರುದ್ಧ ಈಗಾಗಲೇ ಪ್ರಕೃತಿ ಹಾಗೂ ಮಂಜುನಾಥನ ಸ್ವಾ ಮಂಜುನಾಥ ಸ್ವಾಮಿಯ ಆಟ ಶುರುವಾಗಿದೆ. ನಿಮಗೆ ಸೋಲು ಖಚಿತ, ಧರ್ಮಕ್ಕೆ ವಿಜಯ ನಿಶ್ಚಿತ. ಇಷ್ಟು ಹೇಳಿ ಈ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಹಿಂದೂ ಬಾಂಧವರು ಇದೇ ರೀತಿ ಧರ್ಮಸ್ಥಳದ ಕಡೆ ಹೋಗಿ ಧರ್ಮಸ್ಥಳದ ಜೊತೆ ನಿಂತ್ಕೋಣ ಅಂತ ಕೆಲಸ ಮಾಡಿ ಅಂತ ಈ ಮೂಲಕ ಎಲ್ಲರಲ್ಲೂ ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಮ್ಮವ ಸಂದೀಪ್ ರೆಡ್ಡಿ.
Jangalahalli Ashwath, Power News one, Chikkaballapur.